ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆ, ರಾಮನಗರದ ಫಿಸನ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಲಿಮಿಟೆಡ್ನಲ್ಲಿ ಇದ್ದೀನಿ. ಇಲ್ಲಿಂದ ಏನು ವಿಶೇಷಪ್ಪ ಅಂದ್ರೆ ರೈತರಿಗಾಗಿ ಒಂದು ಕಬ್ಬು ನಾಟಿ ಮಾಡುವ ಯಂತ್ರ. ಇದು ಒಂದು ಒಳ್ಳೆ ಪ್ಯಾಕೇಜ್ ಇರುವಂತ ಯಂತ್ರ. ಇದು ಬಹಳಷ್ಟು ಅನುಕೂಲ ಆಗುವಂತ ಯಂತ್ರ ಅಂತಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ಆಳಿನ ಆ, ಸಮಸ್ಯೆ ನೀ ಬಹಳಷ್ಟು ಐತಿ, ಅಂತ ಸಮಸ್ಯೆ ನೀಗಿಸುವಂತ ಒಂದು ಯಂತ್ರ ಇದು. ಯಾವ ತರ ರೈತರಿಗೆ ಅನುಕೂಲ ಆಗುತ್ತಾ ಮತ್ತು ರೈತರಿಗೆ ಯಾವ ತರ ಇದು ಸಪೋರ್ಟಿವ್ ಆಗಿರುತ್ತೆ ಮತ್ತು ಆರ್ಥಿಕವಾಗಿ ಅವ್ರಿಗೆ ಏನು ಲಾಭ ಆಗುತ್ತಾ ಅಂತ ಅವ್ರ ಜೊತೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಆ, ಮರಿಬೇಡ್ರಿ. ಈಗ ಇವ್ರ ಕಡೆ ಎರಡು ಥರ ಐತೆ ಅಂದ್ರೆ ಒಂದು ಸಿಂಗಲ್ ಓಡ್ ಬಿಡೋದೈತಿ, ಎರಡು ಡಬಲ್ ಓಡ್ ಬಿಡೋದೈತಿ. ಅದು ಯಾವ ಥರ ನಮಗೆ ಲಾಭ ಐತೆ ಅಂತ ಕೇಳ್ಕೊಂತ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಹೇಳಿ ಸರ್.
ಹಾ ನಮಸ್ತೆ ಸರ್, ನನ್ನ ಹೆಸರು ಸುಭಾಷ್ ಅಂತ, ಫಿಷನ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ರಾಮನಗರ್ ಇಲ್ಲಿ ನಾನು ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಇದು ಬಂದು ರಾಮನಗರ ಡಿಸ್ಟಿಕ್, ರಾಮನಗರ ತಾಲೂಕ್ ಹತ್ರ ಚೆನ್ನಾಪುರ ದೊಡ್ಡಿ ಅನ್ನೋ ಊರಲ್ಲಿದೆ.
ಹ್ಞೂ ಸರ್.
ಇದು ಬಂದು ಸ್- ನಮ್ಗೆ ಈಗ ಮಾ ಮಾ- ಈಗ ಅಟ್ ಪ್ರೆಸೆಂಟ್ ಫಾರ್ಮಿಂಗ್ ಸೊಸೈಟಿಲಿ ಏನಾಗಿದೆ ಅಂದ್ರೆ ಬಿಗ್ಗೆಸ್ಟ್ ಪ್ರಾಬ್ಲಮ್ ಬಂದು ಲೇಬರ್ ಸ್ಕೇರ್ಸಿಟಿ.
ಲೇಬರ್.
ನಾವು ಅದಕ್ಕೆ ಒಂದು ಸೊಲ್ಯೂಷನ್ ಕೊಡಕ್ಕಾಗಿಲ್ಲ ಅಂದ್ರೆ ನಮ್ಮ ಕೈಲಾದಷ್ಟು ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ನಾವು ಈ ಫಾರ್ಮ್ ಮೆಕನೈಸೇಷನ್ ಅನ್ನೋ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಈ ಕಂಪ್ನಿ ಸ್ಟಾರ್ಟ್ ಮಾಡಿರೋದು.
ಹ್ಮ್.
ಸೊ ಇದು ಬಂದು sugar cane C double row planter.
Double row ಅಂದ್ರೆ ಎರಡು ಓಡ್ ಬಿಡುವಂತ
Double row. ಹೌದು ಸರ್, ಅಟ್ ಎ ಟೈಮ್ ಎರಡು ರೋ ಅಲ್ಲಿ ಶುಗರ್ ಕೇನ್ ಕಟ್ ಮಾಡಿ ಪ್ಲಾಂಟ್ ಮಾಡ್ಕೊಂಡು ಮುಚ್ಕೊಂಡು ಹೋಗುತ್ತೆ.
ಹ್ಮ್.
ಹೌದು.
ಅಂದ್ರೆ ಸರ್ ಅದು ತಾನೇ ಕಟ್ ಮಾಡ್ಕೊಂತ
ತಾನೇ ಕಟ್ ಮಾಡುತ್ತೆ, ತಾನೇ ಮುಚ್ಕೊಳ್ಳುತ್ತೆ. ಜಸ್ಟ್ ಕಟ್ ಮಾಡಿ ಪ್ಲಾಂಟ್ ಮಾಡೋದಲ್ಲ.
ಹ್ಮ್
ಇಲ್ಲಿ ಬಂದು ಫರ್ಟಿಲೈಸರ್ ಬಾಕ್ಸ್ ಇದೆ. ಒಂದ್ ರೋಗೆ ಒಂದ್ ಫರ್ಟಿಲೈಸರ್ ಬಾಕ್ಸ್.
ಹ್ಮ್ ಅದಕ್ಕೊಂದು
ಇದಕ್ಕೊಂದು ರೋ, ಈ ರೋಗೊಂದು, ಆ ರೋಗೊಂದು, ಎರಡ್ ರೋಗೆ ಎರಡ್ ರೋ, ಎರಡು ಫರ್ಟಿಲೈಸರ್ ಬಾಕ್ಸ್ ಇದೆ.
ಹ್ಮ್.
ಇಲ್ಲಿ ಫರ್ಟಿಲೈಸರ್ ನಾವು ಫಿಲ್ ಮಾಡಿದ್ರೆ Plant- ಇಪ್ಪತ್ತು ಕೆಜಿ ವರೆಗೂ ಫಿಲ್ ಮಾಡ್ಬೋದು ಸರ್ ಒಂದು ಬಾಕ್ಸ್ಗೆ.
ಎಷ್ಟು ಕೆಜಿ ಫಿಲ್ ಮಾಡ್ಬೋದು ಸರ್?
ಹ್ಮ್
ಸರ್, ಇದು ಸಾಲಿನ ಸಾಲು ಅಂತರ ನಾವ್ ಯಾವ ತರ ಫಿಟ್ ಮಾಡ್ಕೋಬೋದು?
ಸರ್, ಸಾಲಿನ ಸಾಲು ಅಂತರ ಅಂದ್ರೆ ಇಲ್ಲಿ ಬಂದು ಮಾರ್ಕರ್ ಇದೆ. ಇದು ಬಂದು ಮಾರ್ಕರ್.
ಹ್ಮ್.
ನೀವು ಎಷ್ಟಡಿಗೆ ಬೇಕೋ ಅಷ್ಟಡಿಗೆ ಆ ಮಾರ್ಕರ್ ನ ಸೆಟ್ ಮಾಡ್ಕೊಬೋದು.
ಮಾಡ್ಕೋಬಹುದು.
ಹೌದು.
ಸರ್, ಇದು ಫ್ಲೆಕ್ಸಿಬಲ್ ಇದೆ ಅಲ್ಲ ಇದು?
ಹಾ ಸರ್.
ಈ ತರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದಲ್ಲ ಸಾಲಿನ ಸಾಲು?
ಹಾ, ಸರ್.
ಇದನ್ನು ಮಾಡ್ಕೋಬಹುದು.
ಹಾ.
ಸರ್ ಸರ್ ಇದಲ್ದೆ ಸರ್ ನಮ್ಗೆ ಸಿಂಗಲ್ ಅಂದ್ರೆ ಒಂದು ಓಡ್ ಬಿಡುವಂತದ್ದು ಒಂದ್ ಐತಿ ಸರ್.
ಹಾ ಸರ್, ಅದು ಬಂದು sugar cane single row planter ನಿಮ್ಗೆ ಕಾಣ್ತಿದ್ಯಲ್ಲ ಅದು.
ಹ್ಮ್. ಸರ್
ಅದು ಬಂದು
ಅದು ಬಂದ್ ಸರ್, ಅದು ಯಾವ ತರ ರೈತರಿಗೆ ಹೆಲ್ಪ್ ಆಗ್ಬೋದು? ಅಂದ್ರೆ ಸಣ್ಣ ರೈತರಿಗೆ, ದೊಡ್ಡ
ಅದು ಬಂದು ಸರ್, ಈಗ ನೀವು ಅದು ಬಂದ್ರೆ ಈಗ ದೊಡ್ಡ ರೈತರು ದೊಡ್ಡ ಭೂಮಿ ಇರ್ಬೇಕು, ಜಾಸ್ತಿ ಲ್ಯಾಂಡ್ ಹೋಲ್ಡಿಂಗ್ಸ್ ಇರ್ಬೇಕು ಅಂತ ಅನ್ಕೊಂಡ್ರೆ ನೀವು ಅದಕ್ಕೆ ಬಂದು ಇದು ಸಣ್ಣ ರೈತರಿಂದ ಹಿಡಿದು ದೊಡ್ಡ ರೈತರವರೆಗೂ ಯಾರಾದ್ರೂ ಬಳಸಬಹುದು ಅಂತ sugar cane single row planter.
ಹ್ಮ್. ಹ್ಮ್. ಸಣ್ಣ ರೈತರಿಗೆ ಬಳಸ್ಬೋದು, ದೊಡ್ಡ
ದೊಡ್ಡ ರೈತರು ಬಳಸಬಹುದು. ಟ್ರ್ಯಾಕ್ಟರ್ ಅಷ್ಟೇ, ಇಪ್ಪತ್ತೇಳು ಎಚ್ ಪಿ ಇಂದ ಐವತ್ತು ಎಚ್ ಪಿ ವರೆಗೂ ಇದನ್ನ ಆಪರೇಟ್ ಮಾಡಬಹುದು.
ಎಚ್ ಪಿ ಇಂದ ಐವತ್ತು ಎಚ್ ಪಿ ವರೆಗೆ ಅದು ಸರ್?
ಆಪರೇಟ್ ಮಾಡ್ಬೋದು. ಅದು ಸರ್ ಐವತ್ತೈದು ಎಚ್ ಪಿ ಮೇಲ್ ಬೇಕು.
ಮೇಲೆ ಅಂದ್ರೆ
ಡಬಲ್ ರೋಗೆ. ಹೌದು, ಅದು ವೆಯ್ಟ್ ಜಾಸ್ತಿ ಇದೆ, ಟ್ರ್ಯಾಕ್ಟರ್ ಕೆಪಾಸಿಟಿ ಜಾಸ್ತಿ ಬೇಕು.
ಹ್ಮ್.
ಇಪ್ಪತ್ತೇಳು ಎಚ್ ಪಿ, ಮೂವತ್ತು ಎಚ್ ಪಿ ಯೂಸ್ ಮಾಡ್ತೀವಿ ಅಂದ್ರೆ ನೀವು ಸ್ವಲ್ಪ ಫ್ರಂಟ್ ಲೋಡ್ ಪ್ರೊವೈಡ್ ಮಾಡ್ಬೇಕಾಗುತ್ತೆ. ಮೂವತ್ತೈದು ಎಚ್ ಪಿ ಮೇಲಾದ್ರೆ ಆರಾಮಾಗಿ ಆಪರೇಟ್ ಆಗುತ್ತೆ.
ಸರ್, ಇದು ಸಿಂಗಲ್ ಇದು ಸಿಂಗಲ್.
ಹಾ, ಇದು ಸರ್ ಸಿಂಗಲ್ ರೋ. ಇದು ಸೇಮ್ ಸರ್, ಫ್ರಂಟ್ ಅಲ್ಲಿ ಮಾರ್ಕರ್ ಇರುತ್ತೆ. ಈ ಮಾರ್ಕರ್ ನ ನಿಮ್ಗೆ ಎಷ್ಟು ಸ್ಪೇಸಿಂಗ್ ಬೇಕೋ ಅಷ್ಟು ಸ್ಪೇಸಿಂಗ್ ಅಡ್ಜಸ್ಟ್ ಮಾಡ್ಕೊಬೋದು.
ಅಡ್ಜಸ್ಟ್ ಮಾಡ್ಬೋದು
ನೀವು ಇದರಲ್ಲಿ ಎರಡು ಮೆಥಡ್ ಅಲ್ಲಿ ಸೊ ಪ್ಲಾಂಟಿಂಗ್ ಆಗುತ್ತೆ. ಓವರ್ ಲ್ಯಾಪಿಂಗ್ ಒಂದು, ಸ್ವಲ್ಪ ಕಬ್ಬಿನ ಕಬ್ಬಿಗೆ ಸ್ಪೇಸಿಂಗ್ ಒಂದು. ನೀವು ಓವರ್ ಲ್ಯಾಪಿಂಗ್ ಬೇಕು ಅಂದ್ರೆ ಆ ಟ್ರ್ಯಾಕ್ಟರ್ ನ ಫಸ್ಟ್ ಗೇರ್ ಲೋ ಅಲ್ಲಿ ಆಪರೇಟ್ ಮಾಡಬೇಕು.
ಹ್ಮ್.
ಇನ್ನು ಸ್ವಲ್ಪ ಕಬ್ಬಿನ ಕಬ್ಬಿಗೆ ಸ್ಪೇಸಿಂಗ್ ಅಂತರ ಬೇಕು ಅಂದ್ರೆ ಟ್ರ್ಯಾಕ್ಟರ್ ನ ಎರಡ್ ಗೇ ಎರಡನೇ ಗೇರು ಲೋ, ಎರಡ್ ಗೇರು ಬಂದು ಹೌದು.
ಎರಡನೇ ಸ್ಪೀಡ್ ಆಗುತ್ತೆ. ಸ್ಲೋ
ಆ ಸ್ಪೀಡ್ ಆದಾಗ ಏನಾಗುತ್ತೆ, ಕಬ್ಬಿನ ಕಬ್ಬಿಗೆ ಅಂತರ ಬರುತ್ತೆ.
ಹ್ಮ್.
ನೀವು ಎರಡ್ ಗೇರ್ ಅಲ್ಲೂ ಎಂಟ್ ಆರ್ ಪಿ ಎಂ ಮೇಲೆ ದಾಟಬಾರ್ದು. ಎಂಟ್ ಆರ್ ಪಿ ಎಂ ಮೇಲೆ ದಾಟ್ ದಾಟೋರು ಏನಾಗುತ್ತೆ, ಅದು ಕಬ್ಬು ನೀಟಾಗಿ ಪ್ಲಾಂಟ್ ಆಗಲ್ಲ.
ಹ್ಮ್
ಒಂದ್ರ ಒಂದೇ ಕಡೆ ಜಾಸ್ತಿ ಬೀಳೋದು, ಆ ತರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಮತ್ತೆ land preparation important.
Yes
Land preparation correct ಆಗಿ ಮಾಡಿಲ್ಲ, ಒಂದ್ ಲೆವೆಲ್ ಆಗಿಲ್ಲ ಅಂದ್ರೆ ಯೂನಿಫಾರ್ಮ್ ಪ್ಲಾಂಟೇಶನ್ ಆಗಲ್ಲ.
ಹ್ಮ್.
ಹ್ಮ್.
ಅಂದ್ರೆ ಫಸ್ಟ್ ನಾವು ಪ್ರಿಪೇರ್ ಮಾಡ್ಬೇಕಂದ್ರೆ ಲ್ಯಾಂಡ್ ಆಗಿ
ಹೌದು, ಪ್ರೈಮರಿ ಇಂಪಾರ್ಟೆಂಟ್ ಬಂದು ಲ್ಯಾಂಡ್ ಪ್ರಿಪ್ರೇಷನ್, ಅದು ಕರೆಕ್ಟ್ ಆಗಿರ್ಬೇಕು.
ಅಂದ್ರೆ ನಾಟಿ ಮಾಡ್ಲಿಕ್ಕೆ ಈಸಿ ಆಗುತ್ತೆ.
ಆಪ್ಟಿಮಮ್ ಮಾಯಿಶ್ಚರ್, ತೇವ ಕರೆಕ್ಟ್ ಆಗಿರ್ಬೇಕು, ಲೆವೆಲ್ ಆಗಿರ್ಬೇಕು, ಕಸ ಕಡ್ಡಿ ಏನು ಇರಬಾರ್ದು.
ಹ್ಮ್.
ಅದೆಲ್ಲ ಇದ್ದಾಗ ಏನಾಗುತ್ತೆ, ಈ ಪ್ಲಾಂಟಿಂಗ್ ಆಗ್ಬೇಕಾದ್ರೆ ಕಷ್ಟ ಆಗುತ್ತೆ.
ಸರ್, ಇದು ಒಂದು ದಿನಕ್ಕೆ ಎಷ್ಟು ಎಕರೆ ಮಾಡ್ಬೋದು? ಅದು ಒಂದ್ ದಿನಕ್ಕೆ ಎಷ್ಟು ಎಕರೆ?
ಸರ್, ಸಿಂಗಲ್ ರೋ ಪ್ಲಾಂಟರ್ ಬಂದು ಒಂದು ದಿನಕ್ಕೆ ಐದರಿಂದ ಆರು ಎಕರೆ ಕವರ್ ಮಾಡೋದು. ನೀವು ಸ್ಕಿಲ್ಫುಲ್ ಇದ್ದೀರಾ ಅಂದ್ರೆ ಏಳು ಎಕರೆವರೆಗೂ ಕವರ್ ಮಾಡ್ಬೋದು.
ಮಾಡ್ಬೋದು. ಅಂದ್ರೆ ಅದು ಪರ್ಫೆಕ್ಟ್ ಆದಾಗೆಲ್ಲ.
ಹೌದು ಸರ್, ನೀವು ಅನುಭವ ಆಗ್ತಾ ಆಗ್ತಾ ಇನ್ನೂ ಜಾಸ್ತಿ ಮಾಡ್ಬೋದು. ನೀವು ಡಬಲ್ ರೋ ಯೂಸ್ ಮಾಡ್ತೀನಿ ಅಂದ್ರೆ ಒಂದು ದಿನಕ್ಕೆ ಹತ್ತರಿಂದ ಹನ್ನೊಂದು ಎಕರೆವರೆಗೂ ಕವರ್ ಮಾಡ್ಬೋದು.
ಒಂದಿನ.
ಒಂದರಿಂದ.
ಸರ್, ಅದೇ ಆಳ ಮುಖಾಂತರ ಒಂದ್ ದಿನಕ್ಕ ಆ, ಆರು ಏಳು ಎಕರೆ ಮಾಡ್ಬೇಕಂದ್ರೆ ಎಷ್ಟು ಆಳು ಜಾಸ್ತಿ ಬೇಕಾಗ್ತೈತೆ?
ಸರ್, ನಾನು ಆಗ್ಲೇ ಹೇಳ್ದಂಗೆ ಈಗ ಆಳ್ ನೀವು ದುಡ್ಡು ಕೊಡ್ತೀನಿ ಅಂದ್ರೂ ಸಿಗಲ್ಲ, ಆ ತರ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ನೀವು ಆಳ್ ಕೊಟ್ಟು ಮಾಡಿಸ್ತೀನಿ, ಇದನ್ನು ಮಾಡಿಸ್ತೀನಿ ಅಂದ್ರೆ ಎರಡನ್ನು ಕಂಪೇರ್ ಮಾಡಿದ್ರೆ ಹಾ ಕಬ್ಬು ಕಡಿಬೇಕು, ನೆಡ್ಬೇಕು, ತರಬೇಕು, ಊನ್ಬೇಕು, ಮುಚ್ಚಬೇಕು, ಗೊಬ್ಬರ ಗೊಬ್ಬರ ಬಿಡ್ಬೇಕು, ಇದೆಲ್ಲಾ ಕೆಲ್ಸನೂ ನೀವು ಲಾ- ಆಳ್ ಕೈಲ್ ಹಾ ಸರ್, ಒಂದೇ ಮಾಡುತ್ತೆ, ಇದೊಂದೇ ಮಾಡುತ್ತೆ.
ಓಡ್ ಗೊಬ್ಬರ. ಒಂದೇ ಮಾಡ್ತಾರೆ.
ನೀವು ಅದು ನೀವು ಆಳ್ ಕೈಲಿ ಕೊಟ್ಟು ಮಾಡ್ಸೋದ್ಕಿಂತ ಇದ್ರಲ್ಲಿ ಮಾಡ್ಸಿದ್ರೆ ಹತ್ತರಿಂದ ಹನ್ನೆರಡು ಸಾವಿರ ಉಳಿಸ್ಬೋದು ಸರ್.
ಹ್ಮ್ ಸರ್, ಇದೊಂದು ನೀವ್ ಹೇಳಿದ್ರೆ ಇದೊಂದು ಯಾವ್ದು
ಹಾ ಸರ್, ಅದು ಬಂದು ಈ ಪಿ ಟಿ ಒ ಶಾಫ್ಟ್ ಅಂತ ಇದೆಯಲ್ಲ, ಟ್ರ್ಯಾಕ್ಟರ್ ಕನೆಕ್ಟ್ ಮಾಡೋದು ಮೆಷಿನ್ ನ.
ಹ್ಮ್ ಹ್ಞೂ ಸರ್.
ಇದು ಬಂದು ಆರ್ ಸಾವಿರ ಕಾಸ್ಟ್ ಆಗುತ್ತೆ.
ಹ್ಞೂ ಸರ್.
ಬಟ್ ನಾವು ಫ್ರೀ ಆಗಿ ಪ್ರೊವೈಡ್ ಮಾಡ್ತೀವಿ ಮಷಿನ್.
ಅದು free ಆಗಿ?
ಹೌದು ಸರ್.
ಅದು ಸಿಂಗಲ್
ಸಿಂಗಲ್ ರೋ ಆದ್ರೂ ಅಷ್ಟೇ, ಡಬಲ್ ರೋ ಆದ್ರೂ ಅಷ್ಟೇ, ಒಂದು ಮಿಷಿನ್ಗೆ ಒಂದು P T O shaft free.
Free.
ಹೌದು ಸರ್, ಇಷ್ಟು ಕೆಲಸನ ಒಂದೇ ಮಾಡುತ್ತೆ.
ಹ್ಮ್ ಒಂಥರ ರೈತರಿಗೆ ಒಂದು ಒಳ್ಳೆ
ಹ್ಮ್ ಹೌದು ಸರ್, ಒಳ್ಳೆ ಸಖತ್ ಯೂಸ್ಫುಲ್, ಹೌದು. ಈಗ
ನೋ ನೋಡ್ರಿ ಸ- ನೋಡ್ರಿ ಸ್ನೇಹಿತರೆ, ಇವತ್ತು ರೈತರಿಗೆ ಏನಪ್ಪಾ ಅಂತಂದ್ರ ಒಂದೇ ದಿನದಲ್ಲೇ ನಾವು ಬಿತ್ತನೆ ಮಾಡ್ಬೇಕು, ಕಬ್ಬು ನಾಟಿ ಮಾಡೋಕು ಅಂತಂತಂದ್ರ ಒಂದು ಒಳ್ಳೆ ಯಂತ್ರ ಅಂತಾನೆ ಹೇಳ್ಬೋದು. ಈ ಯಂತ್ರ ಸಿಗುವ ಸ್ಥಳ ಸರ್ ಹೇಳಿ ಸರ್.
ಸರ್, ನಮ್ದು ಕಂಪ್ನಿ ಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ರಾಮನಗರ ತಾಲೂಕ್ ಮೈಗನಹಳ್ಳಿ ಹೋಬಳಿಲಿ ಬಂದು ಚನ್ನಾಪುರ ದೊಡ್ಡಿ ಅನ್ನೋ ಊರಲ್ಲಿದೆ.
ಹ್ಮ್.
So sing single row sugar sugar cane planter ಬಂದು ತೊಂಬತ್ ಸಾವಿರ ಕೋಟ್ ಮಾಡ್ತಿದ್ವಿ.
ಡಬಲ್ ರೋ ಪ್ಲಾಂಟರ್ ಬಂದು ಲಕ್ಷದ ಎಂಬತ್ತು ಸಾವಿರ ಸರ್. ನೀವು ಮಾರ್ಕೆಟ್ಗಿಂತ ಮೂವತ್ ನಲ್ವತ್ತು ಸಾವಿರ ಕಡಿಮೆನೇ ಇರುತ್ತೆ ಪ್ರೈಸ್.
ಸರ್, ಇದು ಅಂದ್ರೆ ಸರ್ ಇದು ಇದು ರೇಟ್ ಸರ್ ಅದು ಹಾಂ
ತೊಂಬತ್ತು ಸಾವಿರ ಸಿಂಗಲ್ ರೋ. ಡಬಲ್ ರೋ ಬಂದು ಲಕ್ಷದ ಎಂಬತ್ತು ಸಾವಿರ.
ಸರ್ ಅದು ಎಷ್ಟು ಎಚ್ ಪಿ ಟ್ಯಾಕ್ಟ್ರಿ ಬಳಸ್ಬೇಕಾಗುತ್ತೆ, ಇದು ಎಷ್ಟು?
ಇದು ಇಪ್ಪತ್ತೇಳರಿಂದ ಐವತ್ತು ಎಚ್ ಪಿ ವರೆಗೂ ಬಳಸ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಐವತ್ತೈದರ ಮೇಲೆ ಸರ್. ಹ್ಮ್ ನೀವು ಮಾರ್ಕೆಟಲ್ಲಿ ವಿಚಾರಿಸ್ಕೋಬೋದು, ಸಿಂಗಲ್ ರೋ ಆಗಲಿ ಡಬಲ್ ರೋ ಆಗಲಿ ಮೂವತ್ ನಲ್ವತ್ತು ಸಾವಿರ ಜಾಸ್ತಿನೇ ಇರುತ್ತೆ ಹೊರಗಡೆ.
ಹ್ಮ್
ನಾವು ಬಂದು ಇಂಡಸ್ಟ್ರಿಯಲ್ ಪ್ರೈಸ್ ಕೋಟ್ ಮಾಡ್ತಿರೋದು.
ನೋಡ್ರಿ, ಒಂದು ರೈತರಿಗೆ ಒಂದು ಹೆಲ್ಪ್ಫುಲ್ ಆಗಿರ್ಬೇಕು ಸಹ, ಮತ್ತೆ ಆರ್ಥಿಕವಾಗಿ ಸಹಾಯ ಆಗ್ಬೇಕು, ಮತ್ತೆ ಒಂದೇ ದಿನದಲ್ಲಿ ಕೆಲಸ ಆಗ್ಬೇಕು ಅಂತ ಒಂದು ಯಂತ್ರ ಅಂತಾನೆ ಹೇಳ್ಬೋದು. ಇವತ್ತು ಬೇರೆ ಬೆಳೆ ನಾಟಿ ಮಾಡ್ಬೋದು, ಅದು ಕಬ್ಬು ನಾಟಿ ಮಾಡೋದು ಬೇರೆ ಬೆಳೆ ಟೈಪ್ ಅಲ್ಲ. ಇದು ಕಬ್ಬು ನಾಟಿ ಮಾಡ್ಕೊಂಡು ಮೊದಲು ಕಬ್ಬು ಕಡ್ದು ಒಂದ್ ಹತ್ರ ಗುಡ್ಡೆ ಹಾಕೊಂಡು ಆ ನಂತರ ಓಡ್ಬಿಟ್ಟು ಆ ಓಡಿಗೆ ಆ ಅಂದ್ರೆ ಸರಿಯಾಗಿ ಜೋಡಿಸಿ ತುಳಿದು ನಾವು ಹಾಕ್ಬೇಕಾಗತ್ತೆ. ಇದು ಆ ಥರ ಅಲ್ಲ, ಇದು ತಾನೇ ಕಟ್ ಮಾಡ್ಕೊತೈತಿ, ತಾನೇ ಹಾಕ್ತೈತಿ. ಅದರಿಂದ ಏನಾಗುತ್ತೆ ಅಂದ್ರೆ ಒಳ್ಳೆ ಅದು ಗುಣಮಟ್ಟದ ಒಂದು ಸಸಿ ಬರ್ಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಜೊತೆಗೆ ಗೊಬ್ಬರ ತಾನೇ ಹಾಕಂತೈತಿ. ಇದಕ್ಕೆ ಒಂದು ಇಪ್ಪತ್ತು ಕೆ ಜಿಯ ಒಂದು ಬಾಕ್ಸ್ ಅಂತಾನೆ ಹೇಳ್ಬೋದು ಆ ಥರ. ಜೊತೆಗೆ ಅದು ತಾನೇ ಮುಚ್ಕೊಂತೈತಿ, ಬರೀ ಕಬ್ಬು ಹಾಕೋದಲ್ಲ, ಕಬ್ಬು ಮುಚ್ಕೊಂತೈತಿ ಮತ್ತೆ ಓಡನ್ನ ಬಿಟ್ಕೊಂತೈತಿ. ಈ ರೀತಿ ಇದು ಸಿಂಗಲ್ ಓಡ್ ಬಿಡುವಂಥದ್ದು. ಇದನ್ನ ಅವರು ಯಾವ ಥರಪ್ಪ ಅಂತಂತಂದ್ರೆ ಆ ಸಾಲಿನ ಸಾಲು ನಾವು ಏನಾದ್ರೂ ನೀಟಾಗಿ ಆಗ್ಬೇಕು, ತಪ್ಪಾಗಬಾರ್ದು ಅಂತಂದ್ರೆ ಅವ್ರು ಏನ್ ಮಾಡ್ಯಾರ, ಸೈಡ್ ಒಂದು ಮಾರ್ಕರ್ ಮಾಡ್ಯಾರ ಈ ತರ. ಈ ಮಾರ್ಕರ್ ಮುಖಾಂತರ ಅವ್ರು ಏನ್ ಮಾಡ್ತಾರ, ಒಂದು ಸಾಲಿನ ಸಾಲ ಅಂತ ನಾವ್ ಎಷ್ಟು ಬೇಕು, ಮೂರು ಅಡಿ ಬೇಕಾ ಮೂರು, ಅಥವಾ ನಾಲ್ಕು ಅಡಿ ಬೇಕಾ ನಾಲ್ಕು, ಅಥವಾ ಯಾವ ಅಡಿ ಅಂತರದಲ್ಲಿ ಹೇಗ್ ಬೇಕು ಆ ರೀತಿ ಮಾರ್ಕ್ ಮಾಡ್ಕೊಂತ ಅದೇ ಸಾಲಿನಲ್ಲಿ ಗಾಡಿ ಹೋತಂದ್ರೆ ಸಾಕು, ಒಂದು ಅಂತರದಲ್ಲೇ ಅದು ಹ್ಮ್ ಕಬ್ಬು ನಾಟಿ ಮಾಡುತ್ತೆ. ಜೊತೆಗೆ ಅವರು ಇನ್ನೊಂದು ಮಾಡ್ಯಾರ ಅಂದ್ರೆ ದೊಡ್ಡ ಹಿಡುವಳಿದಾರ ಸಣ್ಣ ಹಿಡುವಳಿದಾರ ರೈತರಿಗೆ ಯೂಸ್ ಆಗತ್ತೆ. ಅಂದ್ರೆ ಸಣ್ಣ ಟ್ಯಾಕ್ಟ್ರಿಗೂ ಬಳಸುವಂಥದ್ದು ಇದೊಂದು ಒಂದು ಸಿಂಗಲ್ ಓಡ್ ಬಿಡುವಂತ ಒಂದು ಕಬ್ಬು ನಾಟಿ ಯಂತ್ರ. ಆದ್ರೆ ಅಲ್ಲಿ ಡಬಲ್ ಓಡ್ ಅಂದ್ರೆ ಅಲ್ಲಿ ಎರಡು ಕಡೆನೂ ಅವರು ಕಬ್ಬು ನಾಟಿ ಮಾಡಬಹುದು. ಆ ಟೈಪ್ ಒಂದು ಯಂತ್ರನ ಅವರು ಮಾಡ್ಕೊಂಡ್ರು. ಅದು ಸೇಮ್ ಪ್ಯಾಕೇಜ್ ನಲ್ಲಿ ಐತಿ. ಅದು ರೇಟ್ ಬಂದು ಒಂದ್ ಲಕ್ಷ ಎಂಬತ್ತು ಸಾವಿರ ಸರ್.
ಹೌದು ಸರ್, ಇದು ಸಿಂಗಲ್ ರೋ ಪ್ಲಾಂಟರ್ ಬಂದು ತೊಂಬತ್ತು ಸಾವಿರ, ಡಬಲ್ ರೋ ಪ್ಲಾಂಟರ್ ಬಂದು ಲಕ್ಷದ ಎಂಬತ್ತು ಸಾವಿರ.
ಇದು ಸಿಂಗಲ್ ಓಡ್ ಬಿಡೋದು ತೊಂಬತ್ತು ಸಾವಿರ, ತೊಂಬತ್ತು ಸಾವಿರ. ಜೊತೆ ಅದರಲ್ಲಿ ಒಂದು ಟ್ಯಾಕ್ಟ್ರಿಗೆ ನಾವು ಏನು ಇದು ಜೋಡ ಜೋಡಣೆ ಆಗುವಂಥ ಪಿ ಟಿ ಒ ಸರ್, ಅದು ಅದು ಫ್ರೀಯಾಗಿ ವಿತರಣೆ ಮಾಡ್ತಾರೆ.
P D O shaft free. ಹೌದು sir, P D O shaft free.
ಜೊತೆಗೆ ಅವರು ಇಲ್ಲಿ ಗೊಬ್ಬರ ಸ್ಪ್ರೇ ಮಾಡ್ಲಿಕ್ಕೂ ಒಂದೇನೋ ಮಾಡ್ರಿ ಸರ್ ಇಲ್ಲಿ, ಅದೊಂದು ಎಕ್ಸ್ಟ್ರಾ.
ಹೌದು ಸರ್. ಹಾಂ
ಒಟ್ಟಾರೆ ಒಂದು ರೈತರಿಗೆ ಏನೊಂದು ಒಂದು ಪ್ಯಾಕೇಜ್. ಯಾಕಂದ್ರೆ ಒಂದೇ ದಿನದಲ್ಲಿ ನಾಟಿ ಮಾಡ್ಬೇಕಪ್ಪ ಅಂದ್ರೆ ಬಹಳ ಕಷ್ಟ. ಯಾಕಂದ್ರೆ ಫಸ್ಟ್ ಇವನ್ನೆಲ್ಲ ಜೋಡಣೆ ಮಾಡಿ ಮಾಡ್ಬೇಕಲ್ಲ, ಅದು ತಪ್ಪುತ್ತೆ. ಅಂದ್ರೆ ಈ ಒಂದು ಯಂತ್ರ ಇದ್ರೆ ಸಾಕು, ಒಂದೇ ದಿನದಲ್ಲಿ ಸುಮಾರು ಸಿಂಗಲ್ ಓಡ್ಬಿಡೋದಾದ್ರೆ ಒಂದು ನಾಲ್ಕು ಎಕರೆ ಕಬ್ಬು ನಾಟಿ ಮಾಡ್ಬೋದು. ಇಲ್ಲ ಇದು ಡಬಲ್ ಓಡ್ಬಿಡೋದಾದ್ರೆ ಎಂಟು ಎಕರೆ ಮಾಡ್ಬೋದು. ಅಂದ್ರೆ ಪರ್ಫೆಕ್ಟ್ ಆಗಿತ್ತಂದ್ರೆ ಇನ್ನೂ ಎರಡೆರಡು ಎಕರೆ ಜಾಸ್ತಿನೇ ಅವರು ಕಬ್ಬು ನಾಟಿ ಮಾಡ್ಬೋದು ಅಂತಾನೆ ಹೇಳ್ತಾರೆ. ಇದು ಒಂದು ರೀತಿ ಯುವ ರೈತರಿಗೆ ಇವತ್ತು ಆಳಿನ ಕೊರತೆ, ಹೆಂಗಪ್ಪ ನಾನು ಕಬ್ಬು ನಾಟಿ ಮಾಡಬೇಕು, ಒಂದು ಈ ಸಮಯದ ಇವತ್ತು ನಾನು ನಾಟಿ ಮಾಡ್ಬೇಕು, ನಾಳೆ ಬಂದ್ರೆ ಮಳೆ ಬತ್ತ ಇವತ್ತು ಅನ್ನೋ ಸಮಸ್ಯೆನೇ ಇಲ್ದ ರೀತಿ ಒಂದು ಆ, ಆ, ಒಂದು ಪ್ಯಾಕೇಜ್ ಇರುವಂತ ಒಂದು ಆ, ಏನಪ್ಪಾ ಅಂದ್ರೆ ಯಂತ್ರ. ಈ ಯಂತ್ರ ನಾವು ಏನ್ ಮಾಡ ಫಿಸನ್ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ರಾಮನಗರ ಇವ್ರ ಹತ್ರ ಬಂದು ನೀವು ಬಂದು ಭೇಟಿ ಆದ್ರೂ ನಿಮ್ಗೆ ಸಿಗುತ್ತೆ. ಎಷ್ಟೋ ಜನ ಡೀಲರ್ಶಿಪ್ ತಗೋಬೇಕಂತಿರ್ತಾರ. ಅಂದ್ರೆ ಇವಾಗ ಅವರು ಲಾಂಚ್ ಮಾಡಿರೋದ್ರಿಂದ ಎಷ್ಟೋ ಜನಕ್ಕೆ ಡೀಲರ್ಶಿಪ್ ಇಲ್ಲ. ಇವ್ರನ್ನ ಸಂಪರ್ಕ ಮಾಡಿದ್ರೆ ಡೀಲರ್ಶಿಪ್ ಸಿಗ ಸಿಗುತ್ತಾ. ಮತ್ತೆ ರೈತಿಗೆ ಒಂದೇ ಒಂದು ಮಿಷನ್ ಬೇಕಪ್ಪ ಅಂತ ಒಂದೇ ಒಂದೇ ಒಂದು ಬೇಕಾದ್ರೆ ಅವರೇ ಖುದ್ದು ಡೆಲಿವರಿ ಮಾಡ್ಕೊಡ್ತಾರೆ.
ನಾವೇ ಡೆಲಿವರಿ ಮಾಡಿಕೊಡ್ತೀವಿ ಸರ್ ರೈತರು
ನೀವು ಬೇಕಾದ್ರೆ ಈ ಸ್ಥಳಕ್ಕೆ ಭೇಟಿ ಕೊಡ್ಬೋದು.
ನಮ್ಮನ್ನು ಕಾಂಟ್ಯಾಕ್ಟ್.
ಸರ್ ಹೇಳ್ರಿ ಸರ್ ಪ್ಲೇಸ್.
ಸರ್, ನಾವು Fission Agritech Private Limited, Ramanagara, Ramanagara district, Ramanagara taluk, Maiganahalli ಹತ್ರ ಚೆನ್ನಾಪುರ ದೊಡ್ಡಲ್ಲಿ ಲೊಕೇಟ್ ಆಗಿರೋದು. ನೀವು ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಪ್ರೊವೈಡ್ ಮಾಡ್ತೀವಿ. ಡೆಲಿವರಿ ಇದೆ. ಯಾವ ಇಂಟ್ರೆಸ್ಟೆಡ್ ಫಾರ್ಮರ್ಸ್ ಯಾರೇ ಇದ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಸರ್ ಹೇಳಿದ ಪ್ರಕಾರ ನೀವೇನ ರಾಮನಗರ ಆ, ಇಲ್ಲಿ ಬಂದು ಭೇಟಿ ಆದ್ರ ನಿಮ್ಗೆ ಇದನ್ನ ಮಾಡ್ತಾರ. ಜೊತೆಗೆ ಅವ್ರ ಫೋನ್ ನಂಬರ್ ನಾವು ನಮ್ಮ ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ತೀವಿ. ಅವ್ರು ನೀವು ಸಂಪರ್ಕ ಮಾಡಿದ್ರೆ ಒಂದು ಅತ್ಯುತ್ತಮ ಗುಣಮಟ್ಟದ ಒಂದು ಕಬ್ಬು ನಾಟಿ ಮಾಡೋ ಯಂತ್ರ ಸಿಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ, ಯಾಕಂದ್ರೆ ಇದು ಯುವ ರೈತರಿಗೆ ಯೂಸ್ಫುಲ್ ಆಗಂತ ಒಂದು ಮಾಹಿತಿ. ಧನ್ಯವಾದ ಸರ್.
ನಮಸ್ಕಾರ ಸರ್.